SP ಅವರ ಹತ್ರ ಮನವಿ ಮಾಡಿಕೊಳ್ತಾ ಇದ್ದೇವೆ. ಈ ಒಂದು ಲೀಸ್ಟಿನಿಂದ ನಮ್ಮ ಹೋರಾಟಗಾರರಾಗಿರುವಂಥ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹೆಸರನ್ನು ತೆಗಿಬೇಕು. ಒಂದು ವೇಳೆ ತೆಗೆಯದಿದ್ದರೆ ಆ ಹೆಸರನ್ನು ಆ ಲಿಸ್ಟಲ್ಲಿ ಸೇರಿಸಿ ಗಡಿಪಾರು ಆದೇಶವನ್ನು ಮಾಡಿದರೆ ಇಲ್ಲಿ ಖಂಡಿತವಾಗಿಯೂ ಕೂಡ ದಂಗೆ ಏಳ್ತಾರೆ ಜನರು. ಕೇವಲ ಸೌಜನ್ಯ ಹೋರಾಟಗಾರರಲ್ಲ, ಇಡೀ ಸಮಾಜ ಎದ್ದೇಳ್ತದೆ ಮತ್ತು ಎಲ್ಲ ಸಮುದಾಯದವರು ಎದ್ದೇಳ್ತಾರೆ. ಯಾಕೆಂದ್ರೆ ಎಲ್ಲರಿಗೂ ನಮಸ್ಕಾರ. ಸೌಜನ್ಯ ನ್ಯಾಯಪರ ಹೋರಾಟ ಅಂತ ಹೇಳಿದ ತಕ್ಷಣ ನಮ್ಮ ಕಣ್ಣ ಮುಂದೆ ಬರುವುದು ಮಹೇಶ್ ಶೆಟ್ಟಿ ತಿಮರೋಡಿಯವರ ಚಿತ್ರ. ಕಳೆದ 13 ವರ್ಷಗಳಿಂದ ಸಾಕಷ್ಟು ಕಷ್ಟ, ನಷ್ಟ, ನೋವು ಅನುಭವಿಸಿಕೊಂಡು, ಸಾಕಷ್ಟು ತ್ಯಾಗ ಮಾಡಿಕೊಂಡು ಈ ಒಂದು ವಿಚಾರವನ್ನು ಜೀವಂತವಾಗಿರಿಸಿದಂಥ ವ್ಯಕ್ತಿ. ಹೋರಾಟದ ಹಾದಿ ಸುಗಮವಾದ ಹಾದಿ ಅಲ್ಲ, ಕಲ್ಲು ಮುಳ್ಳಿನ ಹಾದಿ. ಕೋರ್ಟು ಕೇಸು, ತಡೆಯಾಜ್ಞೆ, ಮಾನನಷ್ಟ ಮೊಕದ್ದಮೆ ಮತ್ತು ಅಪಮಾನ, ಅವಮಾನ, ಷಡ್ಯಂತ್ರ, ತುಳಿಯುವ ಪ್ರಯತ್ನ ಎಲ್ಲವನ್ನು ದಾಟಿಕೊಂಡು ಅವರು ಬಂದಿದ್ದಾರೆ. ಅವರ ಹೋರಾಟಕ್ಕೆ ಸಾಕಷ್ಟು ಜನ ಜೊತೆಗಾರರಾಗಿದ್ದಾರೆ. ಈಗ 3 ವರ್ಷಗಳಿಂದ ಏನು ನಡೀತಾ ಇದೆ, ನೈಜ ಅಪರಾಧಿಗಳ ಶಿಕ್ಷೆ ಆಗಬೇಕು ಅನ್ನುವಂಥ ಹೋರಾಟ, ಅದಕ್ಕೆ ಹೊಸ ಹೊಸ ಹೋರಾಟಗಾರರು ಸೇರಿಕೊಂಡಿದ್ದಾರೆ. ಆದರೂ ಹೋರಾಟವನ್ನು ಹತ್ತಿಕ್ಕುವ ಪ್ರಯತ್ನ ಕೂಡ ನಿರಂತರವಾಗಿ ಆಗ್ತಾ ಉಂಟು. ಎಲ್ಲ ಹೋರಾಟಗಾರರ ಮೇಲೆ ಕೇಸು, ಬಾಯಿ ಮುಚ್ಚಿಸುವ ಪ್ರಯತ್ನ, ಅವರನ್ನು ತುಳಿಯುವಂಥ ಪ್ರಯತ್ನ, ಅವರಿಗೆ ಮಾನನಷ್ಟ ಮೊಕದ್ದಮೆ ಹಾಕುವಂಥ ಕೆಲಸಗಳು ಆಗ್ತಾ ಉಂಟು. ಜೊತೆಗೆ ಈ ಸೌಜನ್ಯನ ವಿಚಾರ ಮಾತಾಡುವಂಥ ಎಲ್ಲ ಯೂಟ್ಯೂಬ್ಗಳನ್ನು ಕೂಡ ಬ್ಲಾಕ್ ಮಾಡುವ ಕೆಲಸ, ಯೂಟ್ಯೂಬರ್ಗಳಿಗೆ ನೋಟಿಸ್ ಕಳಿಸುವ ಕೆಲಸ, ಕಂಟೆಂಟ್ ಬ್ಲಾಕ್ ಮಾಡಿಸುವ ಕೆಲಸ, ಯಾರೆಲ್ಲ ಮಾತಾಡ್ತಾರೆ ಸೌಜನ್ಯ ಪರ ಅವರೆಲ್ಲರ ಮನೆಗೆ ಮೂಟೆಗಟ್ಟಲೆ ನೋಟಿಸ್ ಕಳಿಸುವಂಥದ್ದು ಎಲ್ಲವೂ ಕೂಡ ಆಗಿದೆ. ಈ ಎಲ್ಲದರ ಮಧ್ಯೆಯೂ ಕೂಡ ಸೌಜನ್ಯನ ಹೋರಾಟ, ನ್ಯಾಯಪರ ಹೋರಾಟ ಇದು ಕಿಚ್ಚು ಹೆಚ್ಚಾಗ್ತದೆ ಹೊರತು ಕಡಿಮೆ ಆಗುದಿಲ್ಲ, ತೀವ್ರತೆ ಹೆಚ್ಚಾಗ್ತದೆ ಹೊರತು ಕಡಿಮೆ ಆಗುದಿಲ್ಲ. ಯಾಕೆಂದ್ರೆ ಅದರ ಹಿಂದೆ ಇರುವುದು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಮತ್ತು ಸೌಜನ್ಯನ ಶಕ್ತಿ. ಸಮೀರ್ MD ಅವರ ವಿಡಿಯೋ ಬಂದ ಮೇಲೆ ರಾಜ್ಯದಲ್ಲೆಲ್ಲ ಸಂಚಲನ ಸೃಷ್ಟಿಯಾಗಿದೆ. ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಹೋರಾಟಗಾರರು ಹುಟ್ಟಿಕೊಂಡಿದ್ದಾರೆ. ಸೌಜನ್ಯನಿಗೆ ನ್ಯಾಯ ಸಿಗಲೇಬೇಕು ಅನ್ನುವಂಥವರ ಸಂಖ್ಯೆ ಹೆಚ್ಚಾಗಿದೆ. ಈ ಎಲ್ಲದರ ಮಧ್ಯೆಯಲ್ಲಿ ಸೌಜನ್ಯನ ಹೋರಾಟ ಯಾವಾಗೆಲ್ಲ ಮುನ್ನೆಲೆಗೆ ಬರ್ತದ, ಅದರ ತೀವ್ರತೆ ಹೆಚ್ಚಾಗ್ತದ, ಆಗ ಅದನ್ನು ಡೈವರ್ಟ್ ಮಾಡುವಂಥ, ಜನರ ಮನಸ್ಸನ್ನು ಬೇರೆಡೆಗೆ ಸೆಳೆಯುವ ಪ್ರಯತ್ನ ಕರಾವಳಿಯಲ್ಲಿ ಆಗ್ತಾ ಇರ್ತದೆ. ಈ ಸಲ ಸಹ ಅದೇ ಆಗಿದೆ. ಕೋಮು ಗಲಭೆ ಎದ್ದಿದೆ, ಕೋಮು ಸಂಘರ್ಷ ಮಾಡಿದ್ದಾರೆ, ಕೋಮು ದ್ವೇಷದ ಭಾಷಣ, ಕೋಮು ಭಾವನೆಗಳನ್ನು ಕೆರಳಿಸುವಂಥ ಭಾಷಣ, ಕೋಮು ಸಂಘರ್ಷಕ್ಕೆ ಕಾರಣವಾಗುವಂಥ ಮಾತುಗಳನ್ನಾಡಿ ಕೋಮು ಗಲಭೆ ಎದ್ದಿದೆ. ಅಮಾಯಕ ಜೀವಗಳು ಬಲಿಯಾಗಿದೆ. ಕೊಂದವರು ಮತ್ತು ಕೊಲೆಯಾದವರು ಎರಡೂ ಮನೆಯವರು ಕೂಡ ಅನಾಥರಾಗಿದ್ದಾರೆ. ಆದರೆ ಯಾರು ಕೋಮು ಭಾಷಣ ಮಾಡಿದ್ದಾರೆ, ಕೋಮು ದ್ವೇಷ ಬಿತ್ತಿದ್ದಾರೆ, ಅವರೆಲ್ಲ ಸೇಫ್ ಆಗಿದ್ದಾರೆ. ಅವರು ನಾಳೆ ಕೇಸಾದರೂ ರಾಜಕೀಯ ಮತ್ತು ಹಣದ ಪ್ರಭಾವದಿಂದ ಹೊರಗೆ ಬರ್ತಾರೆ. ಇಲ್ಲಿ ಬಡಪಾಯಿಗಳು, ಅಮಾಯಕರು ಬಲಿಯಾಗಿದ್ದಾರೆ. ಯಾರದ್ದು ರಾಜಕೀಯ ಹಿತಾಸಕ್ತಿಗೋ ಅಥವಾ ಯಾರದ್ದು ವೈಯಕ್ತಿಕ ಹಿತಾಸಕ್ತಿಗೋ ಬಲಿಯಾಗಿದ್ದಾರೆ.
ಕೋಮು ಸಂಘರ್ಷ ಕರಾವಳಿಯನ್ನು ತಲ್ಲಣಗೊಳಿಸಿದೆ. ಈ ಸಂದರ್ಭದಲ್ಲಿ ಸರ್ಕಾರ ಏನು ಮಾಡ್ತಾ ಇದೆ ಅಂತ ಹೇಳಿದರೆ, ಇಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಅನ್ನುವ ನಿಟ್ಟಿನಲ್ಲಿ ಒಂದು ದಿಟ್ಟ ನಿರ್ಧಾರವನ್ನು ಕೈಗೊಂಡು ಇಲ್ಲಿ ದಕ್ಷ ಪೊಲೀಸ್ ಅಧಿಕಾರಿಗಳನ್ನು ಕರಾವಳಿಗೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ವರ್ಗಾವಣೆ ಮಾಡಿದ್ದಾರೆ. ಅದರಲ್ಲಿ SP Arun Kumar ಅವರು, ಅವರ ಬಗ್ಗೆ ಎರಡು ಮಾತಿಲ್ಲ. ಯಾಕೆಂತ ಹೇಳಿದರೆ ನಿಷ್ಠಾವಂತ, ದಕ್ಷ, ಪ್ರಾಮಾಣಿಕ ಅಧಿಕಾರಿ ಅಂತ ಅವರ ಹೆಸರುವಾಸಿಯಾದ ವ್ಯಕ್ತಿ. ಅವರನ್ನೀಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ SP ಆಗಿ ಹಾಕಿದ್ದಾರೆ. ಈಗ ಕೋಮು ಸಂಘರ್ಷವನ್ನು ತಡೆಗಟ್ಟುವ, ಕೋಮು ಭಾವನೆ ಕೆರಳಿಸುವವರ ವಿರುದ್ಧ ಕ್ರಮ ಕೈಗೊಳ್ಳುವಂಥ ಎಲ್ಲ ಕೆಲಸಗಳು ನಡೀತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಠಾಣೆಗಳಿಂದ ಕೂಡ ಗಡಿಪಾರಿನ ಲಿಸ್ಟ್ ಮಾಡುವಾಗ ಹೆಸರು ತಕೊಳ್ಳುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆ ಲಿಸ್ಟಿನಲ್ಲಿ ನಾವು ಯಾರು ಊಹಿಸದ, ಕಲ್ಪನೆ ಕೂಡ ಮಾಡ್ಕೊಳ್ಳಿಕ್ಕೆ ಆಗದಂಥ ವ್ಯಕ್ತಿ ಬೆಳ್ತಂಗಡಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಅವರ ಒಟ್ಟಿಗಿರುವಂಥ ಅವರ ಅನುಯಾಯಿಯಾಗಿರುವಂಥ ಮನೋಜ್ ಅವರ ಹೆಸರನ್ನು ಸೇರಿಸಿ ಕೊಟ್ಟಿದ್ದಾರೆ ಬೆಳ್ತಂಗಡಿ ಪೊಲೀಸರು. ನೋಡಿ ಎಂಥ ಷಡ್ಯಂತ್ರ ನೋಡಿ. ಇದು ಸೌಜನ್ಯ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನ. ಸೌಜನ್ಯ ಹೋರಾಟದ ಮುಂಚೂಣಿ ನಾಯಕರಾಗಿರುವಂಥ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಎಲ್ಲ ರೀತಿಯಲ್ಲಿ ತುಳಿಯುವ ಪ್ರಯತ್ನ ಆಯಿತು. ಈಗ ಇನ್ನೊಂದು ಪ್ರಯತ್ನ. ಇದಕ್ಕೆ ಕುಮ್ಮಕ್ಕು ಕೊಟ್ಟವರು ಸೌಜನ್ಯ ಅತ್ಯಾಚಾರ ಕೊಲೆ ಮಾಡಿದ ಕಾಮಾಂಧರ ಕಡೆಯವರು. ಅತ್ಯಾಚಾರ ಕೊಲೆ ಮಾಡಿದವರು ಮತ್ತು ಅವರ ರಕ್ಷಕರು ಮಾಡಿದಂಥ ಕೆಲಸ ಇದು. ಬೆಳ್ತಂಗಡಿ ಪೊಲೀಸ್ ಠಾಣೆ ಮೊದಲಿನಿಂದಲೂ ಸಂಬಳ ಪಡ್ಕೊಳ್ಳುವುದು ಸರ್ಕಾರದಿಂದ, ಕಂಟ್ರೋಲಲ್ಲಿರುವುದು ಕಡೆಯಿಂದ. ಅದು ಎಲ್ಲರಿಗೂ ಗೊತ್ತಿದ್ದ ವಿಚಾರ. ಸೌಜನ್ಯ ವಿಚಾರ ಕೂಡ, ಆ ಕೇಸು ಕೂಡ ನೆಲ ಕಚ್ಚಲಿಕ್ಕೆ ಕಾರಣ ಬೆಳ್ತಂಗಡಿ ಪೊಲೀಸ್ ಠಾಣೆ, ಎಲ್ಲರಿಗೂ ಇದು ಗೊತ್ತಿದೆ. ಈ ಒಂದು ಪ್ರಯತ್ನ ಈಗ ಆಗಿದೆ. ಯಾರು ಧಾರ್ಮಿಕ ಭಯೋತ್ಪಾದನೆ ಮಾಡ್ತಾರೆ, ಯಾರು ಧರ್ಮದ ದೇವರ ಹೆಸರು ಹೇಳಿಕೊಂಡು ಅಲ್ಲಿ ಹಣ ಮಾಡ್ತಾ ಇದ್ದಾರೆ, ಯಾರು ಬಡವರ ದಲಿತರ ಭೂಮಿಯನ್ನು, ಎಕರೆಗಟ್ಟಲೆ ಭೂಮಿಯನ್ನು ಒಳಗೆ ಹಾಕಿದ್ದಾರೆ, ಸರಕಾರಿ ಭೂಮಿಯನ್ನು ಕಬಳಿಸಿದ್ದಾರೆ, ದೇವಸ್ಥಾನದ ಅಡಿಭಾಗವನ್ನು ಕೂಡ ತಮ್ಮ ಹೆಸರಿಗೆ ಮಾಡಿಕೊಂಡಿದ್ದಾರೆ, ಅವರೆಲ್ಲರನ್ನು ಬಿಟ್ಟು ಅವರ ಮೇಲೆ ಯಾವುದೇ ಕ್ರಮ ಇಲ್ಲ. ಒಂದು ಸಾಮಾಜಿಕ ನ್ಯಾಯಕ್ಕಾಗಿ, ಒಂದು ಹೆಣ್ಣು ಮಗುವಿನ ನ್ಯಾಯಕ್ಕಾಗಿ ನಿರಂತರ 13 ವರ್ಷದಿಂದ ಜೀವವನ್ನು ಪಣಕ್ಕಿಟ್ಟು ಹೋರಾಡ್ತಿರುವಂಥ ಒಬ್ಬ ವ್ಯಕ್ತಿ, ಒಬ್ಬ ನಾಯಕ, ಅವರ ಮೇಲೆ ಇವತ್ತು ಗಡಿಪಾರಿನ ಲಿಸ್ಟ್ನಲ್ಲಿ ಅವರದ್ದು ಸೇರ್ಪಡೆ. ನೋಡಿ ಎಂಥ ಒಂದು ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೇವೆ. ಇದಕ್ಕೆ ಎರಡು ಪಕ್ಷಗಳು ಕೂಡ ಹೊಣೆಗಾರರಾಗ್ತಾರೆ. ಶ್ರೀಗಳೇ ನಿಮ್ಮ ಜೊತೆ ನನ್ನಂಥ ನೂರಾರು DKಶಿಗಳಿದ್ದಾರೆ ಅಂತ ಹೇಳಿ ಹೋದಂಥ ಉಪಮುಖ್ಯಮಂತ್ರಿ ಕೂಡ ಇದರಲ್ಲಿದ್ದಾರೆ ಮತ್ತು ಎರಡು ಪಕ್ಷಗಳು ಕೂಡ ಇದ್ದಾರೆ. ಯಾಕೆಂತ ಹೇಳಿದರೆ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ತುಳಿಯುವ ಪ್ರಯತ್ನ ಎರಡೂ ಪಕ್ಷಗಳು ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದರೆ ಅವರಿಗೆ ಈ ಅತ್ಯಾಚಾರಿ ಮತ್ತು ಅತ್ಯಾಚಾರಿಗಳ ರಕ್ಷಕರನ್ನು ರಕ್ಷಣೆ ಮಾಡಬೇಕು.
ಅದಕ್ಕಾಗಿ ಮಾಡಿದಂಥ ಷಡ್ಯಂತ್ರ ಇದು, ಅದಕ್ಕಾಗಿ ಸೇರಿದ್ದಾರೆ. ಯಾಕೆಂತ ಹೇಳಿದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೋಮು ದ್ವೇಷದ ಭಾಷಣ ಅಥವಾ ಕೋಮು ಒಂದು ಸಂಘರ್ಷಕ್ಕೆ ಕಾರಣ ಆಗುವಂಥ ಮಾತುಗಳು ಅಥವಾ ಕೋಮು ದ್ವೇಷವನ್ನು ಬಿತ್ತುವಂಥದ್ದು ಮಾತುಗಳು ಯಾವುದನ್ನು ಕೂಡ ಅರ್ಥ ಇಲ್ಲ. ಅವರು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ದಾರೆ, ಒಂದು ಹೆಣ್ಣು ಮಗುವಿನ ನ್ಯಾಯಕ್ಕಾಗಿ ನಿರಂತರ ಹೋರಾಡ್ತಾ ಇದ್ದಾರೆ. ಕೇವಲ ಒಂದು ಹೆಣ್ಣು ಮಗು ಅಲ್ಲ, ಅಲ್ಲಿ ನಡೆದ ಪ್ರತಿಯೊಂದು ಅತ್ಯಾಚಾರ, ಕೊಲೆ, ಏನು ದೌರ್ಜನ್ಯ ಇದೆ, ಅನಾಚಾರಗಳಿದೆ, ಅದರ ವಿರುದ್ಧ ಹೋರಾಡ್ತಾ ಇದ್ದಾರೆ. ಸಮಾಜದಲ್ಲಿ ಬೇರೆ ಅಂಥದ್ದಾದಾಗ ಕೂಡ ಅವರು ಧ್ವನಿ ಎತ್ತುತ್ತಾರೆ. ಅದು ಬಿಟ್ಟು ಅವರು ಕೋಮು ಸಂಘರ್ಷ ಆಗುವಂಥ ಯಾವುದೇ ವಿಚಾರಗಳನ್ನು ಇಲ್ಲಿ ಮಾತಾಡಲಿಲ್ಲ. ಇದನ್ನು ನಾವು ಸೌಜನ್ಯ ಹೋರಾಟಗಾರರು ಮಾತ್ರ ಅಲ್ಲ, ಬೇರೆಯವರು ಕೂಡ, ಬೇರೆ ಸಮುದಾಯದವರು ಕೂಡ ಹೇಳ್ತಾ ಇದ್ದಾರೆ, ಇದು ಹೇಗೆ ಬಂತು ಅವರ ಹೆಸರು ಅಂತ ನಮಗೆ ಕರೆ ಮಾಡಿ ಕೇಳ್ತಾ ಇದ್ದಾರೆ. ಹಾಗಿರುವಾಗ ನಾವು SP ಅವರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ, ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ನೀವು ದಕ್ಷ ಪೊಲೀಸ್ ಅಧಿಕಾರಿ, ನೀವು ಖಂಡಿತವಾಗಿಯೂ ಇದನ್ನು ಪುನರ್ ವಿಮರ್ಶಿಸ್ತೀರಿ, ಇದನ್ನು ಪರಾಮರ್ಶಿಸ್ತೀರಿ, ಈ ಹೆಸರನ್ನು ಆ ಲಿಸ್ಟ್ನಿಂದ ಖಂಡಿತವಾಗಿ ತೆಗೆದಾಕ್ತೀರಿ ಅನ್ನೋ ನಂಬಿಕೆ ನಮಗಿದೆ. ಯಾಕೆಂತೇಳಿದರೆ ಕೋಮು ದ್ವೇಷದ ಭಾಷಣ ಮಾಡಿದವರು ಯಾರು? ಧಾರ್ಮಿಕ ಸಭಾ ಕಾರ್ಯಕ್ರಮಗಳಲ್ಲಿ ಕೂಡ ಕೋಮು ದ್ವೇಷದ ಭಾಷಣ ಮಾಡಿದವರು ಇದ್ದಾರೆ, ಶಾಸಕರುಗಳು. ಕುತ್ತಾರಿನ ಕೊರಗಜ್ಜನ ಸನ್ನಿಧಾನಕ್ಕೆ ಬಂದು ಕೂಡ ಕೋಮು ದ್ವೇಷವನ್ನು ಬಿತ್ತಿ ಹೋದಂಥ ಪೇಮೆಂಟ್ ಭಾಷಣಕಾರರು ಇದ್ದಾರೆ. ಅವರೆಲ್ಲರನ್ನು ಬಿಟ್ಟು ನಮ್ಮ ಸೌಜನ್ಯ ಹೋರಾಟಗಾರರನ್ನು ಆ ಲಿಸ್ಟಲ್ಲಿ ಸೇರಿಸಿದ್ದಾರೆ ಅಂತ ಹೇಳಿದರೆ ಇದರ ಮೇಲೆ ಬಹಳ ಇದು ಡೌಟ್ ಬರ್ತದೆ, ಎಲ್ಲರಿಗೂ ಗೊತ್ತಾಗ್ತದೆ ಇದು ದೊಡ್ಡ ಷಡ್ಯಂತ್ರ ಅಂತ. ಹಾಗಾಗಿ ನಾವು SP ಅವರ ಹತ್ರ ಮನವಿ ಮಾಡಿಕೊಳ್ತಾ ಇದ್ದೇವೆ, ಈ ಒಂದು ಲಿಸ್ಟಿನಿಂದ ನಮ್ಮ ಹೋರಾಟಗಾರರಾಗಿರುವಂಥ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹೆಸರನ್ನು ತೆಗಿಬೇಕು. ಒಂದು ವೇಳೆ ತೆಗೆಯದಿದ್ದರೆ ಆ ಹೆಸರನ್ನು ಆ ಲಿಸ್ಟಲ್ಲಿ ಸೇರಿಸಿ ಗಡಿಪಾರು ಆದೇಶವನ್ನು ಮಾಡಿದರೆ ಇಲ್ಲಿ ಖಂಡಿತವಾಗಿಯೂ ಕೂಡ ದಂಗೆ ಏಳ್ತಾರೆ ಜನರು. ಕೇವಲ ಸೌಜನ್ಯ ಹೋರಾಟಗಾರರಲ್ಲ, ಇಡೀ ಸಮಾಜ ಎದ್ದೇಳ್ತದೆ ಮತ್ತು ಎಲ್ಲ ಸಮುದಾಯದವರು ಎದ್ದೇಳ್ತಾರೆ. ಯಾಕೆಂತ ಹೇಳಿದರೆ ಸೌಜನ್ಯ ಹೋರಾಟ ಅನ್ನೋದು ಕೇವಲ ಒಂದು ಪಕ್ಷ ಅಥವಾ ಕೇವಲ ಒಂದು ಸಮುದಾಯ ಅಥವಾ ಕೇವಲ ಒಂದು ಜಾತಿಗೆ ಸಂಬಂಧಪಟ್ಟದ್ದು ವಿಚಾರ ಅಲ್ಲ, ಇಡೀ ಸಮುದಾಯ, ಇಡೀ ಸಮಾಜಕ್ಕೆ ಸಂಬಂಧಪಟ್ಟಂಥ ವಿಚಾರ. ಇದರಲ್ಲಿ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಪಕ್ಷದವರು ಕೂಡ ಇದ್ದಾರೆ. ಆಗಿರುವಾಗ ಸಮಾಜದಲ್ಲಿ ಖಂಡಿತ ಗೊಂದಲ ಹೇಳ್ತದೆ, ದಂಗೆ ಏಳ್ತಾರೆ ಜನರು. ಹೀಗೆ ಆಗದೆ ಇರಬೇಕಾದ್ರೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಇದರ ಬಗ್ಗೆ ಗಮನ ಹರಿಸಬೇಕು, ಇದನ್ನು ವಿಮರ್ಶೆ ಮಾಡಬೇಕು, ಪರಾಮರ್ಶೆ ಮಾಡಬೇಕು, ಇನ್ನೊಮ್ಮೆ ಪುನರ್ ಪರಿಶೀಲಿಸಿ ಹೆಸರನ್ನು ತೆಗೆದುಹಾಕಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೇವೆ. ಸೌಜನ್ಯ ಹೋರಾಟಗಾರರ ಪರವಾಗಿ, ಎಲ್ಲರ ಪರವಾಗಿ ವಿನಂತಿ ಮಾಡ್ತಾ ಇದ್ದೇವೆ.